ಹಲೋ ಎವ್ರಿವನ್, ಮಕ್ಳಿಗೆ ರಜೆ ಇರೋದ್ರಿಂದ ಬೆಳಗ್ಗೆಯಿಂದ ಕೆಲಸ ಅಂತ ಹೇಳ್ಬಿಟ್ಟು ಇವತ್ತು ಸಂಜೆ ಫ್ರೆಶ್ ಅಪ್ ಆಗಿ ಪೂಜೆನ ಮುಗಿಸ್ಕೊಂಡೆ. ಲಿಪಿ ಅಂತೂ ಫುಲ್ ಕಿರಿಕ್ ಮಾಡೋದು, ಕುಣ್ದಾಡೋದೇ ಮಾಡ್ತಾ ಇರ್ತಾಳೆ. ಆ್ಯಂಡ್ ಹೋಲ್ ಡೇ ತುಂಬಾ Active ಆಗಿ ಕೂಡ ಇರ್ತಾಳೆ. ಹಾಗಾಗಿ ಕೆಲವರು ಅವಳು ಲಾಸ್ಟ್ ವ್ಲಾಗ್ನ ನೋಡ್ಬಿಟ್ಟು ಏನು ತಿಂತೀಯ ಲಿಪಿ ಅಂತ ತಮಾಷೆ ಮಾಡ್ತಾಯಿದ್ರಿ. ನಾನು ಅವಳಿಗೆ ಮಿಲ್ಲೆಕ್ಸ್ ಅವ್ರದ್ದು ಮದರ್ಹುಡ್ ಪೌಡರ್ನ ಕೊಡ್ತೀನಿ. ಒಂದು ಗ್ಲಾಸ್ ಹಾಲಿಗೆ ನಾನಿಲ್ಲಿ 1 ಸ್ಪೂನ್ ಮಿಲ್ಲೆಕ್ಸ್ ಪೌಡರ್ನ ಹಾಕ್ಕೊಂಡು, ಅವಳಿಗೆ ಸ್ವಲ್ಪ ಸ್ವೀಟ್ ಇಷ್ಟ, ಹಾಗಾಗಿ ನಾನು ಅವಳಿಗೆ 2 ಸ್ಪೂನ್ ಬೆಲ್ಲದ ಪುಡಿನ ಹಾಕ್ಕೊಂಡು ಸ್ವಲ್ಪನೂ ಲಮ್ಸಿಲ್ದಿರೋ ಥರ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಸ್ಬಿಟ್ರೆ ರೆಡಿ ಆಗಿಬಿಡುತ್ತೆ. 6 ತಿಂಗಳಿಂದ 2.5 ವರ್ಷದ ತನಕ ಇರುವಂತಹ ಮಕ್ಕಳಿಗೆ ನಾವು ಅದನ್ನು ಸರಿ ರೂಪದಲ್ಲಿ ತಿನ್ನಿಸ್ಬೋದು. ಮೇಲ್ಪಟ್ಟಿರುವಂತಹ ಮಕ್ಕಳಿಗೆ ಈ ಥರ ಹಾಲು ಥರ ಮಾಡಿ ಕುಡಿಸ್ಬೋದು. ಆ್ಯಂಡ್ ಇದನ್ನು ಕುಡಿಯೋದ್ರಿಂದ ಮಕ್ಕಳು ಸ್ಟ್ರಾಂಗ್ ಆಗಿರ್ತಾರೆ, ಹೋಲ್ ಡೇ Active ಆಗಿರ್ತಾರೆ, ಇಮ್ಯುನಿಟಿ ಪವರ್ ಕೂಡ ಬೂಸ್ಟ್ ಆಗುತ್ತೆ ಆ್ಯಂಡ್ ಅವರ ಬೋನ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಲಿಪಿ ಕೂಡ ತುಂಬಾ ಇಷ್ಟಪಟ್ಟು ಕುಡಿತಾಳೆ. ಇದರಲ್ಲಿ ಕೆಂಪು ಅಕ್ಕಿ, ಡ್ರೈ ನಟ್ಸು, ಮೊಳಕೆ ಕಟ್ಟಿರುವಂತಹ ಕಾಳು, ಪ್ರತಿಯೊಂದು ವಿಟಮಿನ್ಸ್ ಇರೋದ್ರಿಂದ ಮಕ್ಕಳಿಗೆ ಬೇಕಾಗಿರುವಂಥದ್ದೆಲ್ಲದೂ ಸಿಗುತ್ತೆ. ನಿಮ್ಗೇನಾದ್ರು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡಿ.